DCM DK Shivakumar versus ಶಾಸಕ Munirathna ಸಮರ ಜೋರಾಗಿದೆ. ಮತ್ತಿಕೆರೆಯ ಜೆಪಿ ಪಾರ್ಕ್ ಅಲ್ಲಿ ವಾಕ್ ಸಮರ. ಡಿಕೆಶಿ ವಿರುದ್ಧ ಸಿಡಿದಿದ್ದಾರೆ BJP ಶಾಸಕ Munirathna. ಯಾವೊಬ್ಬ ಶಾಸಕ ಸಂಸದರಿಗೂ ಆಹ್ವಾನ ನೀಡಿಲ್ಲ, ಇದು congress ಕಾರ್ಯಕ್ರಮ ಅಲ್ಲ, ಸರ್ಕಾರದ ಕಾರ್ಯಕ್ರಮ ಅಂತ ಹೇಳ್ತಾ ಇರೋದು. ಯಾರಿಗೂ ಆಹ್ವಾನ ಕೊಡಲ್ಲ, ಯಾಕೆ? ಯಾವೊಬ್ಬ ಶಾಸಕನನ್ನು ಕರೆದಿಲ್ಲ, ಸಂಸದರನ್ನು ಕರೆದಿಲ್ಲ, ಅದೆಂಗೆ ಕಾರ್ಯಕ್ರಮ ಮಾಡ್ತೀರಿ? ಇದು congress ಕಾರ್ಯಕ್ರಮ ಅಲ್ಲ, ಸರ್ಕಾರದ ಕಾರ್ಯಕ್ರಮ ಅಂತ ಹೇಳಿದ್ದಾರೆ. ನೋಡಿ, ವೇದಿಕೆಗೆ Munirathna ಅವರ DK Shivakumar ಕರೀತಾರೆ. ಕರಿಟೋಪಿ ಎಂಎಲ್ಎ ಬಾ ಇಲ್ಲಿ ಅಂತ DK Shivakumar ಅವರು ಕರೆದಾರೆ. ಈ ವೇಳೆ ವೇದಿಕೆಗೆ ಬಂದು ಗಲಾಟೆ ಮಾಡಿದ್ದಾರೆ Munirathna. ಡಿಕೆಶಿ ಬಳಿ ಹಠ ಮಾಡಿ ಮೈಕ್ ಪಡೆದಿದ್ದಾರೆ Munirathna. ಈ ಸಂದರ್ಭದಲ್ಲಿ ವೇದಿಕೆ ಮೇಲೆ ಹೈ ಡ್ರಾಮಾನೇ ನಡೆದಿದೆ. Munirathna ಧರಣಿ ಕುಳಿತಿದ್ದಾರೆ. ಡಿಸಿಎಂ ಅವರು Munirathna ಅವರನ್ನ ಸ್ಟೇಜ್ಗೆ ಕರೆದ್ರು. ಏ ಕರಿಟೋಪಿ ಎಂಎಲ್ಎ ಬಾ ಇಲ್ಲಿ ಅಂತ ಕರೆದ್ರು DK Shivakumar. ಈ ವೇಳೆ ವೇದಿಕೆಗೆ ಬಂದ ಗಲಾಟೆ ಮಾಡಿದ Munirathna.
ನಾವು ಕೇಳಿ MLA ಅವರು.
ಈ ಕಡೆ ರೀ, ಕರಿ ಟೋಪಿ MLA. ಹೊಸ ಕರಿ ಟೋಪಿ ಹಾಕೊಂಡು. ಆಮೇಲೆ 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 ಬನ್ನಿ, ಕೂತ್ಕೊಳ್ಳಿ ಆಮೇಲೆ.
ಒಂದ್ ನಿಮಿಷ. ಒಂದ್ ನಿಮಿಷ ಮೈಕ್ ಕೊಡಿ, ಒಂದ್ ನಿಮಿಷ ಮೈಕ್ ಕೊಡಿ. ಅಲ್ಲ, ನಿಮ್ಗೆ ಕರೆದಿದ್ದಕ್ಕೆ ನಾನು ನಿಮ್ಗೆ ಸಂತೋಷ ಪಡ್ತೀನಿ.
ಆಯ್ತು, ಕೂತ್ಕೋ ಆಮೇಲೆ.
ನೀವು ಮೈಕ್ ಕೊಡಿ, ಒಂದ್ ಮಾತಲ್ಲೇ ಹೇಳ್ತೀನಿ, ಜಾಸ್ತಿ ಬೇಡ.
ನಾವು MLA ಅವರು ಬಂದು ಈ ಕಡೆ ರೀ, ಕರಿ ಟೋಪಿ MLA. ಹೊಸ ಕರಿ ಟೋಪಿ ಹಾಕೊಂಡು. ಆಮೇಲೆ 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 ಬನ್ನಿ, ಕೂತ್ಕೊಳ್ಳಿ ಆಮೇಲೆ.
ಒಂದ್ ನಿಮಿಷ. ಒಂದ್ ನಿಮಿಷ ಮೈಕ್ ಕೊಡಿ, ಒಂದ್ ನಿಮಿಷ ಮೈಕ್ ಕೊಡಿ. ಅಲ್ಲ, ನಿಮ್ಗೆ ಕರೆದಿದ್ದಕ್ಕೆ ನಾನು ನಿಮ್ಗೆ ಸಂತೋಷ ಪಡ್ತೀನಿ.
ಆಯ್ತು, ಕೂತ್ಕೋ ಆಮೇಲೆ.
ನೀವು ಮೈಕ್ ಕೊಡಿ, ಒಂದ್ ಮಾತಲ್ಲೇ ಹೇಳ್ತೀನಿ, ಜಾಸ್ತಿ ಬೇಡ.
ನಾವು MLA ಅವರು ಬಂದು ಈ ಕಡೆ ರೀ, ಕರಿ ಟೋಪಿ MLA. ಹೊಸ ಕರಿ ಟೋಪಿ ಹಾಕೊಂಡು.
ಇಡೀ ಬೆಂಗಳೂರು ಹಾಳಾಗೋಗಿದೆ ರೀ. IT BTನವರು ನಾವು ಹೋಗ್ತೀವಿ ಅಂದ್ರೆ ಹೋಗು ಅಂತ ಓಡಿಸ್ತಾರಲ್ರಿ.
ಸರ್, 28 ಕಾನ್ಸ್ಟಿಟ್ಯೂನ್ಸಿಯಲ್ಲಿ Munirathna ಯಾಕೆ ಟಾರ್ಗೆಟ್ ಅಂತ?
ಅವ್ರ ತಮ್ಮನ್ ಸೋಲ್ಸಿದ ಕರ್ಮ ಇದು. ಅವ್ರ ತಮ್ಮನಿಗೆ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಅವ್ರ ತಮ್ಮನಿಗೆ ಏನಾರು ನಾನು ಹಿಂದೆ ಬಾಗ್ಲಲ್ಲಿ ಸಹಾಯ ಮಾಡಿದ್ರೆ ನನಗೆ ಬಾಳ ಇರ್ಲಿಲ್ಲ. ನೇರವಾಗಿ ಒಬ್ಬ ಹೃದಯವಂತ ಡಾಕ್ಟರ್ ಮಂಜುನಾಥ್ನ ನೀವು ನೋಡ್ರಿ, ನನ್ನ ಮೇಲೆ ಯಾವ ಅಲಿಗೇಷನ್ ಇರ್ಲಿಲ್ಲ, ಒಂದು ಕಂಪ್ಲೇಂಟ್ ಇರ್ಲಿಲ್ಲ. Munirathna ಒಳ್ಳೆಯವನು, Munirathna ಒಳ್ಳೆಯವನು, 7 ವರ್ಷ Munirathna ಒಳ್ಳೆಯವನು. ಇವ್ರನ್ನ ಬಿಟ್ಟು ಬಂದ್ಮೇಲೆ ರೇಪ್ ಕೇಸ್ಗಳು, ದಲಿತ ದೌರ್ಜನ್ಯ ಕೇಸ್ಗಳು, ಎಷ್ಟು ಕೇಸ್ಗಳ್ರಿ? ಒಂದ ಎರಡೇನ್ರಿ? ಎಷ್ಟು ಜನದ ಮನೆ ಹಾಳಾಗೋಗ್ತೈತ್ರಿ. ಜಾರಕಿಹೊಳಿ ಕುಟುಂಬ ಇರ್ಬೋದು, ರಾಜಣ್ಣನ ಕುಟುಂಬ ಇರ್ಬೋದು, ನಾನ್ ಇರ್ಬೋದು, ಆ ರೇವಣ್ಣಂದ್ ಇರ್ಬೋದು, ಎಷ್ಟು ಒಂದ ಎರಡ ರೀ? ಎಷ್ಟು ಮನೆ ರೀ ಹಾಳು ಮಾಡ್ತಾ ಇರೋದು? ಅವ್ರಿಗೂ ಸಂಸಾರ ಇದೆ ಅಲ್ಲೇನ್ರಿ? ಇಲ್ಲೇನ್ ಯಾರು ಸಣ್ಣ ಹುಡುಗರಲ್ವೇನ್ರಿ? ಮೊಮ್ಮಕ್ಳಿದ್ದಾರೆ, ಮಕ್ಳಿಗೆ ಮದುವೆ ಮಾಡಿದ್ದಾರೆ, ಮೊಮ್ಮಕ್ಳಿಗೆ ಮದುವೆ ಮಾಡೋ ವಯಸ್ಸಿದೆ. ಇವತ್ತು ನನಗೆ ನನ್ನ ಮೊಮ್ಮಕ್ಕಳು ಇವಾಗ 15 ವರ್ಷ ರೀ. ನನ್ನ ಮೇಲೆ ರೇಪ್ ಕೇಸ್ ಹಾಕ್ತಾರೆ ಕರ್ಕೊಂಬಂದು. ಏನ್ರಿ ಇವೆಲ್ಲ ಕರ್ಮ ಅಲ್ವೇನ್ರಿ?
ಸರ್, ಅವ್ರ ಪ್ರತಿಭಟನೆಗೆ ನಾವು ತಲೆ ಕೆಡಿಸ್ಕೊಳ್ಳಲ್ಲ, ಇದು ಅವ್ರ ಸಂಸ್ಕೃತಿ ತೋರಿಸುತ್ತೆ ಅಂತ DCM ಅವರಿಗೆ ರಿಯಾಕ್ಷನ್ ಕೊಟ್ಟಿದ್ದಾರೆ.
ಸಂಸ್ಕೃತಿ ಯಾರ್ದು ಅಂತ ಗೊತ್ತಾಯ್ತಲ್ಲ, ಸಂಸ್ಕೃತಿ ಯಾರ್ದು ಅಂತ ಗೊತ್ತಾಯ್ತಲ್ಲ. ಒಬ್ಬ MLAಗೆ ಏ ಟೋಪಿ, ಏನ್ರಿ ಸಂಸ್ಕೃತಿ ಇದು? ಯಾರ್ದು ಸಂಸ್ಕೃತಿ
ಹಲ್ಲೆಗೆ ಯತ್ನ ಮಾಡೋದಕ್ಕೆ ಏನ್ ದೂರು ಕೊಡ್ತೀರಾ, ಏನ್ ಕತೆ ಸರ್?
ಸರ್? ಈಗ ಒಂದ್ ತಿಳ್ಕೊಳ್ಳಿ, ಪಾಪ ಪೊಲೀಸವ್ರು ಏನ್ರಿ ಮಾಡ್ತಾರೆ? ಪೊಲೀಸವ್ರು ಏನ್ ಮಾಡ್ತಾರೆ? ಪೊಲೀಸ್ ಚೇರ್ ಇವತ್ತು ಸೇಲ್ಗಿಟ್ಟವ್ರಿ. ಯಾರು ಹೈಯೆಸ್ಟ್ ಬಿಡ್ ಮಾಡ್ತಾರೋ ಅವ್ರಿಗೆ ಇಲ್ಲಿ ಚೇರ್ ಕಾಯ್ಕೊಂಡಿದೆ. ಬಿಡ್ ಮಾಡೋರು ಸಿಕ್ಬೇಕು. ಏನ್ ಮಾಡ್ತಾರೆ ಪಾಪ ಪೊಲೀಸ್ ಅವ್ರದ್ದು ಏನ್ ತಪ್ಪಿದೆ? ಬಿಡ್ಡಿಂಗ್, ಒಂದೊಂದು ಸ್ಟೇಷನ್ ಬಿಡ್ಡಿಂಗ್ ನಡೀತಾ ಇದೆ. ಆ ವ್ಯಾಪಾರಕ್ಕೆ ಇನ್ನು ಯಾರು ಸೂಟ್ ಆಗ್ತಾ ಇಲ್ಲ, ಆ ಸೂಟ್ ಆಗಿದ ತಕ್ಷಣ ಚೇಂಜ್ ಮಾಡೋದು ಎಲ್ಲ. 2 ವರ್ಷ ಪಾಪ ಅವ್ರು ಏನ್ ಮಾಡ್ತಾರೆ
ಅಲ್ಲ, ಈಗ ನೀವು ಶಾಸಕರಾಗಿ ನಿಮ್ಮನ್ನ ಸಭೆ ಕರೆದಿಲ್ಲ ಅಂತ ಹೇಳ್ತಿದ್ರಿ ಸರ್, ಇದನ್ನ ಎಲ್ಲಿ ಪ್ರಶ್ನೆ ಮಾಡ್ತೀರಿ ಅಂತ ನಿಮ್ಗಂತ ಒಂದು
ನೋಡಿ. ನೀವು ಅಲ್ಲಿ ಫ್ಲೆಕ್ಸ್ ನೋಡಿದ್ದೀರಿ, ಹಿಂದಗಡೆ ನೋಡಿದ್ದೀರಿ. ಏನ್ ಆಹ್ವಾನ ಇದೆಯಪ್ಪ ಅಲ್ಲಿ? ಕರ್ನಾಟಕ ರಾಜ್ಯ ಸರ್ಕಾರ.
ಸಂಸದರು ಶಾಸಕರು ಸಂವಿಧಾನದಲ್ಲಿ ಅವ್ರನ್ನ ಕರಿಬೇಕಾಗಿರೋದು ಹಕ್ಕು ಯಾರ್ದ್ರಿ? ನೀನ್ ರಾಜ್ಯದ ಮುಖ್ಯಮಂತ್ರಿ ಅಲ್ವೇನಪ್ಪ, ನೀವು ಆಹ್ವಾನ ಕೊಡ್ಬೇಕು. ರೇ, ಸಿದ್ದರಾಮಯ್ಯನವ್ರ ಜೊತೆ ನಾನು ಇದ್ದವನು. ಒಂದು ದಿನ ಸಿದ್ದರಾಮಯ್ಯನವ್ರು ಯಾವುದೋ ಒಂದು ಕಾರ್ಯಕ್ರಮನ ನನಗೆ ಗೊತ್ತಿಲ್ಲದೆ ಹೋಗಿ ಮಾತಾಡಿದ್ದಕ್ಕೆ MLA ಹೇಳಿದ್ಯಾ ಅಂತ ಕೇಳಿದ್ದಾರೆ. ಇಲ್ಲ ಹೇಳಿಲ್ಲ ಸರ್, ಇವಾಗ ಹೋಗಿ ಹೇಳ್ತೀವಿ. MLA ಹೋಗಿ ಹೇಳ್ಬಿಟ್ಟು MLA fix ಮಾಡಿ ಡೇಟ್ ಕಾರ್ಯಕ್ರಮ ಮಾಡು, ನಿಮ್ಗೆ ಇಷ್ಟ ಬಂದಂಗೆಲ್ಲ ಕಾರ್ಯಕ್ರಮ ಮಾಡಬೇಡಿ. ಒಂದ್ MLA ಗೌರವ ಕೊಡೋದು ಕಲ್ತ್ಕೊಳ್ರಿ. ಒಂದ್ MLA ಅಂದ್ರೆ ಏನ್ ಅನ್ಕೊಂಡಿದ್ದೀರಿ ನೀವು ಅಫಿಷಿಯಲ್ಸ್? ಫಸ್ಟ್ ಹೋಗಿ ಡೇಟ್ ಕನ್ಫರ್ಮ್ ಮಾಡ್ಕೊಂಬಂದು ಆಮೇಲೆ ನನ್ನ ಹತ್ರ ಡೇಟಿಗೆ ಬನ್ರಿ ಅಂತ ಹೇಳಿದ್ರು. ಅದು ಸಿದ್ದರಾಮಯ್ಯ ದೊಡ್ಡತನ. ಸಿದ್ದರಾಮಯ್ಯ ಸುಮ್ನೆ ಅಲ್ಲ ರೀ. ಆಮೇಲೆ ನನ್ನ ಹತ್ರ ಬಂದು ಸರ್ CM ಹತ್ರ ಹೋಗಿ congress ಕಾರ್ಯಕ್ರಮ ಮಾಡಿ ಇವರು ನನ್ನ ಮೇಲೆ ಹಲ್ಲೆ ಮಾಡಿದ್ದಾರೆ. ನನ್ಗೆ ಹೊಡೆಯುವಂತದ್ದೇನಿತ್ತು? ಪೊಲೀಸ್ನವ್ರು ಹಿಡ್ಕೊಂಬಂದ್ರೆ ಇಲ್ಲಿ ಹೊಡಿತಾರೆ, ಇಲ್ಲಿ ಒದಿತಾರೆ ಹಿಂದೆಯಿಂದ. ಒದಿಯಂತದ್ದೇನಿತ್ತು ನನಗೆ? ಇವ್ರು 2.5 ವರ್ಷ ಆಯ್ತು, ಇಲ್ಲಿ ಏನ್ ಹಾಳಾಗೋಯ್ತು, ಯಾಕೆ ನಿಂತೋಯ್ತು, ನಿಲ್ಸಿದ್ಯಾರು, ಏನಾದ್ರೂ ಒಂದಿದ್ಯಾ ಇಲ್ಲಿ 2.5 ವರ್ಷದಲ್ಲಿ? ಕೌನ್ಸಿಲರ್ ಎಲೆಕ್ಷನ್ ಬರ್ತಾ ಇದೆ. ಎಲೆಕ್ಷನ್ ಬರ್ತಾ ಇರೋದಕ್ಕೆ ಒಂದು ಗಿಮಿಕ್ ಇದು. ಎಲೆಕ್ಷನ್ ಗಿಮಿಕ್ಕಿಗೆ 5 ಜಿಬಿಗಳನ್ನು ಗೆಲ್ಲಬೇಕು ಅಂತ ಹೇಳಿ 5 ಪಾರ್ಕ್ಗಳ ಕಾರ್ಯಕ್ರಮ ಹಾಕಿ ಇವತ್ತು ಈ ಕಾರ್ಯಕ್ರಮ ಇಲ್ಲಿ 2 ಕಾರ್ಯಕ್ರಮ, ಲಾಲ್ ಬಾಗು 400 ಎಕರೆ ಇರೋದಕ್ಕೆ ಒಂದೇ ಕಾರ್ಯಕ್ರಮ, 200 ಎಕರೆ ಇರುವಂತ ಕಬ್ಬನ್ ಪಾರ್ಕ್ ಒಂದೇ ಕಾರ್ಯಕ್ರಮ, RR ನಗರದಲ್ಲಿ 2 ಕಾರ್ಯಕ್ರಮ. ಎಂತ ದುರಂತ ನೋಡಿ ಇದು. RR ನಗರದಲ್ಲಿ ಬಂದ್ಬಿಟ್ಟೇನು ಬೆಳಗ್ಗೆಯಿಂದ ನೀವು ವಿಡಿಯೋ ನೋಡಿದಿರಿ, ನೀವೇ ಮೀಡಿಯಾದವ್ರ ಫೋಟೋ ನೋಡಿದಿರಿ, ವಿಡಿಯೋ ನಿಮ್ಮ ಹತ್ರ ಐತೆ. ಅಲ್ಲಿ ಶಾಸಕ
ಬೇರೆ ನಾಲ್ಕು ಕೇಳಿ MLA ಅವರು ಬನ್ನಿ ಈ ಕಡೆ. ರೀ ಕರಿ ಟೋಪಿ MLA ಹೊಸ ಕರಿ ಟೋಪಿ ಹಾಕೊಂಡು. ಆಮೇಲೆ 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 ಬನ್ನಿ, ಕೂತ್ಕೊಳ್ಳಿ ಆಮೇಲೆ.
ಒಂದ್ ನಿಮಿಷ ಒಂದೇ ನಿಮಿಷ ಮೈಕ್ ಕೊಡಿ, ಒಂದ್ ನಿಮಿಷ ಮೈಕ್ ಕೊಡಿ. ಅಲ್ಲ, ನಿಮ್ ಕರೆದಿದ್ದಕ್ಕೆ ನಾನು ನಿಮ್ಗೆ ಸಂತೋಷ ಪಡ್ತೀನಿ.
ಆಯ್ತು, ಕೂತ್ಕೋ ಆಮೇಲೆ.
ನೀವು ಮೈಕ್ ಕೊಡಿ, ಒಂದ್ ಮಾತಲ್ಲೇ ಹೇಳ್ತೀನಿ, ಜಾಸ್ತಿ ಬೇಡ.
ಎಲ್ಲ ಮತದಾರ ದೇವರುಗಳೇ, ನಿಮ್ಮೆಲ್ರಿಗೂ ನಮಸ್ಕಾರ. ಈ ಕಾರ್ಯಕ್ರಮಕ್ಕೆ ನನಗೆ ಆಹ್ವಾನ ಇಲ್ಲ, ಆದ್ರೂ ಈ ಬೆಂಗಳೂರಿನ ನಗರದ ಒಬ್ಬ ಪ್ರಜೆಯಾಗಿ ನಾನು ಇವತ್ತು ಬಂದು ನಿಮ್ಮ ಜೊತೆ ನಾನು ಕೂತ್ಕೊಳ್ತೇನೆ, ಎಲ್ಲರ ಜೊತೆ.
ಓಕೆ, ಬಹಳ ಸಂತೋಷ ಆಯ್ತು. ನೆಕ್ಸ್ಟ್.